ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಏನೇ ಸವಾಲುಗಳು ಬಂದರೂ ಅದನ್ನು ಸಮರ್ಥವಾಗಿ ಎದುರಿಸುವ ಆತ್ಮಬಲ ಇರಬೇಕು. ಅಳುತ್ತಾ ಬದುಕುವುದಕ್ಕಿಂತ ಅರಳುತ್ತಾ ಬದುಕಬೇಕು ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೇನೆ ಸ್ನೇಹಿತರೆ. ನೇಮಕಾತಿ ಇಲಾಖೆ ಬಂದು ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ BDL ಅಂತ ಅದನ್ನು ಕರೀತಾರೆ. ಹುದ್ದೆ ಹೆಸರು ಪ್ರಾಜೆಕ್ಟ್ ಇಂಜಿನಿಯರ್ಸ್ ಆಫೀಸರ್ 136 ಹುದ್ದೆಗಳು, ಪ್ರಾಜೆಕ್ಟ್ ಡಿಪ್ಲೊಮೊ ಅಸಿಸ್ಟೆಂಟ್ 142 ಹುದ್ದೆಗಳು, ಪ್ರಾಜೆಕ್ಟ್ ಟ್ರೇಡ್ ಅಸಿಸ್ಟೆಂಟ್ ಆಫೀಸಿಂಗ್ ಅಸಿಸ್ಟೆಂಟ್ 83 ಹುದ್ದೆಗಳು, ಒಟ್ಟು 361 ಹುದ್ದೆಗಳನ್ನು ಕರೆದಿದ್ದಾರೆ ಸ್ನೇಹಿತರೆ. ವಿದ್ಯಾರ್ಹತೆ ಬಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ITI ಮತ್ತು ಡಿಪ್ಲೊಮೋನ್ ಆಗಿರಬೇಕು, ಇಂಜಿನಿಯರಿಂಗ್ ಆಗಿರಬೇಕು, ಅಥವಾ MBA ಆಗಿರಬೇಕು, ಅಥವಾ CA, ICWA ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಇದಕ್ಕಾಗಿ ನಿಮ್ಮ ವಯಸ್ಸಿನ ಮಿತಿ ಬಂದು 28 ವರ್ಷಗಳು ಆಗಿರಬೇಕು ಅಂತ ಹೇಳ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದು ವೆಬ್ಸೈಟ್ ಪ್ರವೇಶಿಸಬೇಕು, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ನೇಮಕಾತಿ ವಿಧಾನ ಬಂದು ವಿದ್ಯಾರ್ಹತೆಯಲ್ಲಿ ಗಳಿಸಿರುವ ಅಂಕಗಳಿಗೆ ಹುದ್ದೆಗಳಿಗೆ ಸಂಬಂಧಿಸಿದಂಥ ಅನುಭವ, ಪಡೆದ ಅಂಕಗಳನ್ನು ನೋಡಿ ನಿಮ್ಮ ನೇಮಕಾತಿಯನ್ನು ಮಾಡ್ಕೊಳ್ತಾರೆ ಸ್ನೇಹಿತರೆ. ಸಂದರ್ಶನ ಪ್ರಾರಂಭ ದಿನಾಂಕ ಬಂದು ಫೆಬ್ರವರಿ 17, ಸುಮಾರು ಇನ್ನೂ ಒಂದು ತಿಂಗಳುಗಳ ಕಾಲ ಇದೆ. ಸಂದರ್ಶನ ಕೊನೆಯ ದಿನಾಂಕ ಬಂದು 25 ಫೆಬ್ರವರಿ 2024 ಸ್ನೇಹಿತರೆ. ಅಧಿಸೂಚನೆಗಾಗಿ BDLindia.in ಸಂಪರ್ಕ ಮಾಡಿ ಅಂತ ಹೇಳ್ತಾರೆ. ನಾನೀಗ ನಿಮ್ಮ ಮೊಬೈಲ್ ಮೂಲಕವೇ ಇದನ್ನು ಹೇಗೆ ಓಪನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಮೊಬೈಲ್ನಲ್ಲಿರುವಂಥ ಗೂಗಲ್ ಕ್ರೋಮ್ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅದರೊಳಗಡೆ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಇವ್ರು ನೀಡಿರುವಂಥ ವೆಬ್ಸೈಟ್ ಬಂದು BDL/India ಅಂತ ಟೈಪ್ ಮಾಡ್ತಿದ್ದಂಗೆ ಸ್ನೇಹಿತರೆ ನೋಡ್ಬೋದು, ನನ್ನ ಮೊಬೈಲ್ ಸ್ಕ್ರೀನಲ್ಲಿ ನಿಮಗೆ ಬರ್ತಾ ಇದೆ BDL ಇಂದು ಲಿಂಕ್ ಇದು. ಇದ್ರ ಮೇಲೆ ನಾನು ಟಚ್ ಮಾಡ್ತೀನಿ. ಟಚ್ ಮಾಡ್ತಾ ಇದ್ದಂಗೆ ಸ್ನೇಹಿತರೆ ನೋಡ್ಬೋದು, ಹೋಮ್ ಪೇಜ್ ಅಪಿಯರ್ ಆಗ್ತಿದೆ. ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್, BDL ಅಂದರೆ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಅಂತ ಹೇಳಿ ಇಲ್ಲಿ ಲಿಂಕ್ ಬಂದಿದೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ತಕ್ಷಣ ನನಗೆ ಕರ್ಕೊಂಡು ಹೋಗುತ್ತೆ ಮುಖಪುಟಕ್ಕೆ. BDL ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ನ ಮುಖಪುಟ ಇದು. ಈ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ನ ಸಂಸ್ಥೆಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಒಮ್ಮೆ ನೀವು ಸಮಗ್ರವಾಗಿ ಅಧ್ಯಯನ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರೋ ಉದ್ಯೋಗದ ಲಿಂಕು ಇಲ್ಲಿ ವ್ಯಾಟ್ಸ್ ನ್ಯೂ ಅಂತ ಇದೆ. ಈ ಲಿಂಕಲ್ಲಿ ಇಲ್ಲಿ ಸ್ಕ್ರಾಲರ್ ಹೋಗ್ತಿದೆ. ಈ ಸ್ಕ್ರಾಲರ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನಮಗೆ ಬೇಕಾಗಿರೋಂಥ ನೋಟಿಫಿಕೇಷನ್ ಓಪನ್ ಆಗುತ್ತೆ. ನೀವು ನೋಡ್ತಾ ಇದ್ರೆ ಸ್ನೇಹಿತರೆ, BDL ಕರೆದಿರುವಂಥ ಹುದ್ದೆಗಳ ವಿವರಗಳು ಈ ಥರ ಇದೆ ಸ್ನೇಹಿತರೆ. ಸೊ ನೀವು ಇಲ್ಲಿ ನೋಡ್ಕೊಳ್ಳಿ, ಅಸಿಸ್ಟೆಂಟ್ ಇಂಜಿನಿಯರ್ಸ್ ಇದೆ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ಸ್ ಇದೆ, ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಪೋಸ್ಟ್ಗಳಿದೆ ಅಂತ ತೋರಿಸ್ತಿದೆ, ಮ್ಯಾನೇಜರ್ ಇದೆ. ಸೊ ಅದಾದ ನಂತರ ಅಸಿಸ್ಟೆಂಟ್ ಮ್ಯಾನೇಜರ್ಸ್ ಇದೆ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇದೆ. ಸೊ ಹೀಗೆ ಹುದ್ದೆಗಳ ನಿಖರವಾದ ಮಾಹಿತಿಗಳನ್ನು ಇಲ್ಲಿ ನೀಡಿದ್ದಾರೆ. ಇದನ್ನೆಲ್ಲ ನೋಡ್ಕೊಳ್ಳಿ. ನಿಮ್ಮ ಏಜಿನ ರಿಸ್ಟ್ರಿಕ್ಷನ್ ಕೂಡ ಕೊಟ್ಟಿದ್ದಾರೆ. ಕಟ್ ಆಫ್ ಹೇಗೆ ನಡೆಯುತ್ತೆ, education ಕ್ವಾಲಿಫಿಕೇಷನ್ ಏನಾಗಿರಬೇಕು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಈ PDF ಅಲ್ಲಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಸಮಗ್ರವಾದ ಅಧ್ಯಯನ ಮಾಡಿ. ಹಾಗೆ ನಿಮ್ಮ ಸ್ಟಾರ್ಟಿಂಗ್ ಬೇಸಿಕ್ ಪೇಯನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲಿಂದ ಯಾವ ಡೆಸಿಗ್ನೇಷನ್ಗೆ ಏನೇನು ಎಂಬ ಇತ್ಯಾದಿ ಮಾಹಿತಿಗಳನ್ನೆಲ್ಲ ಸಂಪೂರ್ಣವಾಗಿ ಈ PDF ಅಲ್ಲಿ ನೀಡಿದ್ದಾರೆ. ಈ PDF ಅನ್ನು ಒಮ್ಮೆ ಸಂಪೂರ್ಣವಾಗಿ ಓದ್ಕೊಂಡ್ರೆ ನೀವು ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕ್ಬೋದು ಅಂತ ತೋರಿಸುತ್ತೆ ಸ್ನೇಹಿತರೆ, ಹೇಳ್ಕೊಡ್ತಾರೆ. ಸೊ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ಸ್ಟ್ರಕ್ಷನ್ಗಳನ್ನೆಲ್ಲ ಫಾಲೋ ಮಾಡಿ ಸ್ನೇಹಿತರೆ. ಫಾಲೋ ಮಾಡಿದ ನಂತರ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ. ಸೊ ನೀವೀಗ ನೋಡಿದ್ದು ಸ್ನೇಹಿತರೆ, BDL ಕರೆದಿರುವಂಥ, ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಕರೆದಿರುವಂಥ ಹಲವಾರು ಹುದ್ದೆಗಳ ಮಾಹಿತಿಗಳನ್ನು ನೀಡಿದ್ದೇನೆ. ಈ ಉದ್ಯೋಗದ ಸುದ್ದಿ ನಿಮ್ಮ ಸ್ನೇಹಿತರುಗಳಿಗೆ ಏನಾದ್ರು ಉಪಯೋಗ ಆದರೆ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ, ಅವ್ರ ಕೆಲಸದ ಹುಡುಕಾಟಕ್ಕೆ ನೀವು ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳ್ತಾ, ITI, diploma ಅಥವಾ ಪದವಿ ಅಥವಾ ಇಂಜಿನಿಯರ್ ಅಥವಾ MBA ಅಥವಾ CA, ISW ವಿದ್ಯಾರ್ಹತೆಯನ್ನು ಹೊಂದಿರುವವರಿಗೆ ಭಾರತ್ ಡೈನಾಮಿಕ್ಸ್ ಲಿಮಿಟೆಡಲ್ಲಿ ಕರೆದಿರೋ ಉದ್ಯೋಗದ ಸುದ್ದಿಗಳನ್ನು ನಾನು ನಿಮಗೆ ನೀಡಿದ್ದೇನೆ ಸ್ನೇಹಿತರೆ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಪ್ರಶ್ನೆಗಳೇನಾದರೂ ಯೂಟ್ಯೂಬ್ ಬಾಕ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಉತ್ತರಗಳನ್ನು ಪಡ್ಕೊಳ್ಳಿ. ಈ ಸುದ್ದಿಗಳನ್ನು ನಿಮ್ಮ ಸ್ನೇಹಿತರುಗಳಿಗೆ ತಲುಪಿಸಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.